Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಜಾಯಿನ್ ಟು ಲರ್ನ್ ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಜಾಯಿನ್ ಟು ಲರ್ನ್ ಆ್ಯಪ್ನಲ್ಲಿ ಹಾಗೂ ಜಾಯಿನ್ ಟು ಲರ್ನ್ ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಪರಿಸರ ಸಂರಕ್ಷಣಾ ಪ್ರಯತ್ನಗಳನ್ನು ಬಲಪಡಿಸೋಕೆ ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರ ಮಾಜಿ ವಸುಂಧರಾ ಅಭಿಯಾನ್ ಸಿಕ್ಸ್ ಪಾಯಿಂಟ್ ಓ ಅನ್ನುವಂತಹ ಒಂದು ಕಾರ್ಯಕ್ರಮ ಅಥವಾ ಅಭಿಯಾನವನ್ನ ಪ್ರಾರಂಭ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕ, ಜಾರ್ಖಂಡ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇತ್ತೀಚೆಗೆ ಮಹಾರಾಷ್ಟ್ರ ಸರ್ಕಾರ ಏನ್ ಮಾಡ್ತು ಅಂತ ಕೇಳಿದ್ರೆ, ಪರಿಸರ ಸಂರಕ್ಷಣಾ ಪ್ರಯತ್ನಗಳನ್ನ ಬಲಪಡಿಸೋಕೆ ಮಾಜಿ ವಸುಂಧರಾ ಅಭಿಯಾನ್ ಸಿಕ್ಸ್ ಪಾಯಿಂಟ್ ಓ ಅನ್ನುವಂತಹ ಒಂದು ಅಭಿಯಾನವನ್ನ, ಕಾರ್ಯಕ್ರಮವನ್ನ ಆರಂಭ ಮಾಡ್ತು. ಈ ಕಾರ್ಯಕ್ರಮದ ಹೆಸರೇನು ಅಂತ ಮುಖ್ಯವಾಗಿ ತಮಗೆ ಗೊತ್ತಿರಬೇಕು, ಮಾಜಿ ವಸುಂಧರ್ ಅಭಿಯಾನ್ ಸಿಕ್ಸ್ ಪಾಯಿಂಟ್ ಓ. ಈ ಅಭಿಯಾನ ಯಾವಾಗಿನಿಂದ ಯಾವಾಗ ನಡೀತು ಅಂತ ಕೇಳಿದ್ರೆ, ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರು. ಈ ಅಭಿಯಾನದ ಮುಂದಾಳತ್ವ ಅಥವಾ ಯಾವ ಇಲಾಖೆಯ ಅಭಿಯಾನ ಅಂತ ಕೇಳಿದ್ರೆ, ಪರಿಸರ ಮತ್ತು ಹವಾಮಾನ ಬದಲಾವಣೆ ಇಲಾಖೆ, ಮಹಾರಾಷ್ಟ್ರ ಸರ್ಕಾರ. ಮಹಾರಾಷ್ಟ್ರ ಸರ್ಕಾರದ ಒಂದು ಯೋಜನೆ, ಅಭಿಯಾನ. ಇನ್ನು ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಪರಿಸರ ಮತ್ತು ಹವಾಮಾನ ಬದಲಾವಣಾ ಇಲಾಖೆಯ ಒಂದು ಯೋಜನೆ ಅಥವಾ ಅಭಿಯಾನ ಆಗುತ್ತೆ. ಈ ಒಂದು ಅಭಿಯಾನದಲ್ಲಿ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಹದಿನೇಳು ಸ್ಥಳೀಯ ಸ್ವ ಸರ್ಕಾರಿ ಸಂಸ್ಥೆಗಳು ಕೂಡ ಭಾಗವಹಿಸುತ್ತೆ. ಈ ಅಭಿಯಾನದ ಮುಖ್ಯ ಗುರಿ ಅಥವಾ ಗಮನಗಳೇನು ಅಂತಂದ್ರೆ, ಪರಿಸರ ಸಂರಕ್ಷಣೆ ಮತ್ತು ಬದಲಾಗುತ್ತಿರುವಂತಹ ಹವಾಮಾನ ಬದಲಾವಣೆಯ ಕುರಿತು ಜಾಗೃತಿಯನ್ನು ಮೂಡಿಸೋದು. ಸೊ ಮುಖ್ಯ ಗುರಿ ಏನು? ಪರಿಸರ ಸಂರಕ್ಷಣೆ ಮಾಡೋದು ಮತ್ತು ಆ ಪರಿಸರ ಸಂರಕ್ಷಣೆ ಕುರಿತು ಅಥವಾ ಒಂದು ಪೊಲ್ಯೂಷನ್ ಕುರಿತು ಜಾಗೃತಿಯನ್ನ, ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡೋದು. ಇಲ್ಲಿ ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಂತಹ ಒಂದು ಪೊಲ್ಯೂಷನ್, ನೀರು, ಗಾಳಿ, ಬೆಂಕಿ, ಆಕಾಶ, ಈ ಎಲ್ಲ ಸಂಬಂಧಪಟ್ಟಂತಹ ಅಂಶಗಳ ಕುರಿತು ಈ ಅಭಿಯಾನ ಏನ್ ಮಾಡುತ್ತೆ? ಜಾಗೃತಿಯನ್ನ ಮೂಡಿಸುತ್ತೆ.
ಈ ಹವಾಮಾನ ಜಾಗೃತಿ ಒಂದು ಗುರಿ ಇರುತ್ತೆ. ಹಾಗೆ ಪರಿಸರ ಸ್ನೇಹಿ ಜೀವನ ಶೈಲಿ ಅಂದ್ರೆ ಯಾವ ರೀತಿ ನಾವು ಪರಿಸರವನ್ನ ಹಾಳು ಮಾಡದೆ ನಮ್ಮ ಜೀವನವನ್ನ ನಡೆಸಬಹುದು ಮತ್ತು ಇಂಗಾಲದ ಹೊರಸೂಸುವಿಕೆ ಹಾಗೂ ಹಸಿರುಮನೆ ಅನಿಲಗಳ ಕುರಿತು ಒಂದು ನಿಯಂತ್ರಣ ಹೇಗೆ ಮಾಡೋದು ಅನ್ನೋದರ ಕುರಿತು ಇಲ್ಲಿ ಕಾರ್ಯಕ್ರಮ ಗುರಿಗಳನ್ನ ಹೊಂದಿತ್ತು. ಇನ್ನು ಕೆಲವೊಂದು ಅಂಶಗಳನ್ನ ಇಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಇದು ಮಹಾರಾಷ್ಟ್ರ ಸರ್ಕಾರದ ಒಂದು ಪ್ರಮುಖ ಉಪಕ್ರಮ ಅಥವಾ ಯೋಜನೆ ಆಗುತ್ತೆ. ಪರಿಸರ ಸಂರಕ್ಷಣೆ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಸಹಕಾರಿಯಾಗುತ್ತೆ ಮತ್ತು ಸ್ಥಳೀಯ ಸಮುದಾಯಗಳ ಪರಿಸರ ಸ್ನೇಹಿ ಚಟುವಟಿಕೆಗಳಲ್ಲಿ ಕೂಡ ಇಲ್ಲಿ ಭಾಗವಹಿಸುತ್ತೆ. ಅಂದ್ರೆ ಸ್ಥಳೀಯ ಸಮುದಾಯ ಏನಿರುತ್ತೆ ಮತ್ತು ಸ್ಥಳೀಯ ಸಂಸ್ಥೆಗಳೇನಿದೆ ಅವುಗಳು ಏನ್ ಮಾಡ್ತು, ಈ ಅಭಿಯಾನದಲ್ಲಿ ಭಾಗವಹಿಸಿತು. ಈ ಅಭಿಯಾನ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಸಾಧಿಸುವಲ್ಲಿ ಮಹತ್ವದ ಪಾತ್ರವನ್ನ ಕೂಡ ವಹಿಸುತ್ತೆ. ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಹೇಳಿ ನಾವು ಕರಿತೀವಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಲೇಕ್ ಟಾಹೋ ಎಂಬುದು ಯಾವ ದೇಶದಲ್ಲಿದೆ? ಲೇಕ್ ಟಾಹೋ ಎಂಬ ಒಂದು ಲೇಕ್ ಅಥವಾ ಸರೋವರ ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಚೀನಾ, ಅಮೆರಿಕ, ಫ್ರಾನ್ಸ್, ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಈ ಒಂದು ಸರೋವರ ಲೇಕ್ ಟಾಹೋ ಎಲ್ಲಿದೆ ಅಂತ ಕೇಳಿದ್ರೆ ಯುನೈಟೆಡ್ ಸ್ಟೇಟ್ಸ್ ಅಮೆರಿಕಾದಲ್ಲಿದೆ. ಯಾಕೆ ಇದು ಸುದ್ದಿಯಲ್ಲಿದೆ ಅನ್ನೋದು ತಮಗೆ ಗೊತ್ತಿರಬೇಕಾಗತ್ತೆ. ಈ ಒಂದು ಸರೋವರದಲ್ಲಿ ಒಂದು ದೋಣಿ ದುರಂತ ಆಗುತ್ತೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಸರೋವರ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಲೇಕ್ ಟಾಹೋ. ಇಲ್ಲಿ ಈ ಒಂದು ದುರಂತದಲ್ಲಿ ಸುಮಾರು ಸಾವು ನೋವುಗಳಾಗತ್ತೆ, ಹಾಗೆ ಕೆಲವೊಂದು ಜನ ಕಣ್ಮರೆ ಕೂಡ ಆಗ್ತಾರೆ. ಲೇಕ್ ಟಾಹೋ ಎಲ್ಲಿದೆ? ನಮಗೆ ಜಿಯೋಗ್ರಫಿಕಲ್ ಐಡೆಂಟಿಟಿ ಇಂಪಾರ್ಟೆಂಟ್ ಆಗುತ್ತೆ, ಜಿಯೋಗ್ರಫಿಕಲ್ ಇನ್ಫಾರ್ಮೇಶನ್ ಗೊತ್ತಿರಬೇಕು ನಮಗೆ. ಯುನೈಟೆಡ್ ಸ್ಟೇಟ್ಸ್ನ ಕ್ಯಾಲಿಫೋರ್ನಿಯಾ ಮತ್ತು ನೆವಾಡಾ ರಾಜ್ಯಗಳ ಗಡಿ ಭಾಗದಲ್ಲಿದೆ. ಸೊ ಎಕ್ಸಾಕ್ಟ್ ಆಗಿ ಈ ಒಂದು ಪಾಯಿಂಟ್ ಅನ್ನ ನಿಮ್ಮ K P S C exam ನಲ್ಲಿ ಕೇಳ್ತಾರೆ. So places in news, Lake Tahoe United ಸ್ಟೇಟ್ಸ್ನ California ಮತ್ತು ನೆವಾಡಾ ರಾಜ್ಯಗಳ ಗಡಿ ಭಾಗದಲ್ಲಿ ಬರುತ್ತೆ. ಹಾಗೆ ಸಿಯೇರಾ ನೆವಾಡಾ ಪರ್ವತಗಳಲ್ಲಿ ಈ ಒಂದು ಭೌಗೋಳಿಕ ಪ್ರದೇಶದಲ್ಲಿ ನಮಗೆ ಕಂಡುಬರುತ್ತೆ. ಇದು ಯಾವ ರೀತಿಯಾದಂತಹ ಸರೋವರ? ಸೊ ಕೊಬಾಲ್ಟ್ ನೀಲಿ ಬಣ್ಣದ ಸಿಹಿ ನೀರಿನ ಸರೋವರ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಕೆ ಪಿ ಎಸ್ ಸಿ ಎಕ್ಸಾಮ್ನಲ್ಲಿ, ಲೇಕ್ ಟಾಹೋ ಯಾವ ರೀತಿಯಾದಂತಹ ಸರೋವರ, ಉಪ್ಪು ನೀರು ಅಥವಾ ಸಿಹಿ ನೀರು ಅಂತ ಕೇಳ್ತಾರೆ. ಇದೊಂದು ಸಿಹಿ ನೀರಿನ ಸರೋವರ ಆಗುತ್ತೆ. ಅತ್ಯಂತ ಶುದ್ಧ ನೀರನ್ನ ಈ ಒಂದು ಲೇಕ್ ಸರೋವರ ಹೊಂದಿರುತ್ತೆ. ಸುಮಾರು ತೊಂಬತ್ತೊಂಬತ್ತು ಶೇಕಡಾರಷ್ಟು ಒಂದು ಶುದ್ಧತೆಯನ್ನ ಈ ಒಂದು ಸರೋವರ ಹೊಂದಿರುತ್ತೆ. ಇದು ಉತ್ತರ ಅಮೆರಿಕಾದಲ್ಲಿರುವ ಅತಿದೊಡ್ಡ ಆಲ್ಫೈನ್ ಸರೋವರ ಆಗುತ್ತೆ. ಸೊ ಉತ್ತರ ಅಮೆರಿಕಾದಲ್ಲಿರುವಂತಹ ಅತಿದೊಡ್ಡ ಆಲ್ಫೈನ್ ಸರೋವರ ಮತ್ತು ಅಮೆರಿಕಾದ ಎರಡನೇ ಅತಿ ಆಳವಾದ ಸರೋವರ. ಸೊ ಜಿ ಕೆ ಪಾಯಿಂಟ್ ತಮಗೆ ಗೊತ್ತಿರಬೇಕು. ಉತ್ತರ ಅಮೆರಿಕಾದ ಅತಿದೊಡ್ಡ ಆಲ್ಫೈನ್ ಸರೋವರ ಮತ್ತು ಎರಡನೇ ಅತಿ ಆಳವಾದ ಸರೋವರ. ಈ ಸರೋವರ ತನ್ನ ಅದ್ಭುತವಾದ ನೈಸರ್ಗಿಕ ಸೌಂದರ್ಯ ಮತ್ತು ಸ್ಫಟಿಕ ಸ್ಪಷ್ಟ ನೀರಿನಿಂದಾಗಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಸರ್ಕಾರಿ ಇ ಮಾರ್ಕೆಟ್ ಪ್ಲಸ್ ಜಿಇಎಂ ಮೂಲಕ ಡಿಜಿಟಲ್ ಸಂಗ್ರಹಣೆಯಲ್ಲಿ ಯಾವ ರಾಜ್ಯ ಅಗ್ರಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಗುಜರಾತ್, ಮಧ್ಯಪ್ರದೇಶ್, ಬಿಹಾರ್, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಉತ್ತರ ಪ್ರದೇಶ್ ಏನಿದೆ ಸರ್ಕಾರಿ ಇ ಮಾರ್ಕೆಟ್ ಪ್ಲಸ್ ಮೂಲಕ ಡಿಜಿಟಲ್ ಸಂಗ್ರಹಣೆಯಲ್ಲಿ ಅಗ್ರಸ್ಥಾನದಲ್ಲಿ ಬರುತ್ತೆ. ಯಾಕೆ ಸುದ್ದಿಯಲ್ಲಿದೆ ಅಂತ ಕೇಳಿದ್ರೆ ನಿಮ್ಮ ಎಕ್ಸಾಮ್ನಲ್ಲಿ ಈ ಪಾಯಿಂಟ್ ಬಹಳ ಗಮನ ಕೊಡಬೇಕಾಗತ್ತೆ. ಸರ್ಕಾರಿ ಇ ಮಾರ್ಕೆಟ್ ಪ್ಲಸ್ ಪೋರ್ಟಲ್ನಲ್ಲಿ ಉತ್ತರ ಪ್ರದೇಶ್ ಅತ್ಯುತ್ತಮ ಕಾರ್ಯಕ್ಷಮತೆಯನ್ನು ಹೊಂದಿರೋದ್ರಿಂದ ಸುದ್ದಿಯಲ್ಲಿದೆ. ಯಾರು ಈ ರೀತಿಯಾಗಿ ಹೊಗಳಿದ್ರು ಈ ಒಂದು ಉತ್ತರ ಪ್ರದೇಶವನ್ನ, ರೀಸೆಂಟ್ ಆಗಿ ಯಾರು ಇದನ್ನ ನೋಟಿಸ್ ಮಾಡಿದ್ರು ಎಲ್ಲಿ ಅಂತ ಕೇಳಿದ್ರೆ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರಾದಂತಹ ಪಿಯೂಷ್ ಗೋಯಲ್ ಅವರು ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಉತ್ತರ ಪ್ರದೇಶ್ ಐದು ಪಾಯಿಂಟ್ ನಲವತ್ಮೂರು ಲಕ್ಷ ಕೋಟಿ ಮೌಲ್ಯದ ಒಂದು ಆದೇಶಗಳನ್ನು ಪೂರ್ಣಗೊಳಿಸುತ್ತೆ. ಸೊ ಹಾಗಾಗಿ ಸುದ್ದಿಯಲ್ಲಿದೆ. ಒಟ್ಟು ಖರೀದಿ ಮೌಲ್ಯ ಏನ್ ಕೊಟ್ಟಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಜಿಇಎಂ ನಲ್ಲಿ ಉತ್ತರ ಪ್ರದೇಶ ಒಟ್ಟು ಖರೀದಿ ಮೌಲ್ಯ ಎಷ್ಟು ಅಂತ ಕೇಳಿದ್ರೆ ಸೊ ಅರವತ್ತ ಐದು ಲಕ್ಷದ ಎರಡು ನೂರ ಇಪ್ಪತ್ತೇಳು ಒಂದು ಕೋಟಿಯಷ್ಟು ಒಂದು ಗುರಿಯನ್ನ ಹೊಂದಿತ್ತು ಮತ್ತು ಆ ಮೌಲ್ಯವನ್ನ ಸಾಧಿಸಿತು. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟ್, ಉತ್ತರ ಪ್ರದೇಶ ಇಂಪಾರ್ಟೆಂಟ್ ಅಷ್ಟೇ. ಉತ್ತರ ಪ್ರದೇಶ ನಮಗೆ ಡೈರೆಕ್ಟ್ ಆಗಿ ಗೊತ್ತಿರಬೇಕು. ಈ ಡಾಟಾ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಯಾವುದು ಫಸ್ಟ್ ಪ್ಲೇಸ್ನಲ್ಲಿದೆ ಪ್ಲಸ್ ಯಾರು ಹೊಗಳಿದ್ರು, ಯಾರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು ಅನ್ನೋದು ಗೊತ್ತಿರಬೇಕು. ಜಿಇಎಂ ಪೋರ್ಟಲ್ ಅನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂಟ್ರಡ್ಯೂಸ್ ಮಾಡ್ತಾರೆ. ಇದು ಸರ್ಕಾರದ ಖರ್ಚುಗಳನ್ನ ಕಡಿತಗೊಳಿಸೋಕೆ ಮತ್ತು ಖರೀದಿ ಪ್ರಕ್ರಿಯೆಯನ್ನು ಸುಲಭಗೊಳಿಸೋಕೆ ಸಹಾಯ ಮಾಡುತ್ತೆ. ಈ ಯಶಸ್ಸೇನಿದೆ ಇತರ ರಾಜ್ಯಗಳು ಜಿಇಎಂ ಪೋರ್ಟಲ್ ಅನ್ನ ಪರಿಣಾಮಕಾರಿಯಾಗಿ ಬಳಸೋಕೆ ಒಂದು ಪ್ರೇರೇಪಿಸುತ್ತೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಏನು ಅಂದ್ರೆ ಜಿಇಎಂ ಪೋರ್ಟಲ್ ಅನ್ನ ಯಾವಾಗ ಇಂಟ್ರಡ್ಯೂಸ್ ಮಾಡಿದ್ರು ಅಂತ ಕೇಳಿದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು. ಯಾರು ಇಂಟ್ರಡ್ಯೂಸ್ ಮಾಡಿದ್ರು? ನರೇಂದ್ರ ಮೋದಿ ಅವರು ಇಂಟ್ರಡ್ಯೂಸ್ ಮಾಡಿದ್ರು. ಜಿಇಎಂ ಪೋರ್ಟಲ್ನ ಉದ್ದೇಶ ಏನು ಅಂತ ಕೇಳಿದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಸಂಸ್ಥೆಗಳಿಗೆ ಸರಕು ಮತ್ತು ಸೇವೆಗಳನ್ನ ಖರೀದಿಸೋಕೆ ಒಂದು ಆನ್ಲೈನ್ ವೇದಿಕೆ ಆಗುತ್ತೆ. ಸೊ ಜಿಇಎಂ ಪೋರ್ಟಲ್ ಅಂದ್ರೆ ಏನು ಅಂತ ಗೊತ್ತಿರಬೇಕು, ಪ್ಲಸ್ ಜಿಇಎಂ ಪೋರ್ಟಲ್ನ ಉದ್ದೇಶ ಗೊತ್ತಿರಬೇಕು ಮತ್ತು ಯಾವಾಗ ಇಂಟ್ರಡ್ಯೂಸ್ ಮಾಡಿದ್ರು ಅಂತ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಟೊಮಾಹಾಕ್ ಎಂಬುದು ಯಾವ ದೇಶವು ಅಭಿವೃದ್ಧಿಪಡಿಸಿದ ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಉಕ್ರೇನ್, ಭಾರತ, ರಷ್ಯಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಟೊಮಾಹಾಕ್ ಎಂಬುದು ಅಮೆರಿಕ, ಯುನೈಟೆಡ್ ಸ್ಟೇಟ್ಸ್ ಡೆವಲಪ್ಮೆಂಟ್ ಮಾಡಿರುವಂತಹ ಒಂದು ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿ ಆಗುತ್ತೆ.
ಸೊ ಯಾಕೆ ಸುದ್ದಿಯಲ್ಲಿದೆ ಅಂತ ಕೇಳಿದ್ರೆ, ಇಸ್ರೇಲ್ ಮತ್ತು ಇರಾನ್ ಯುದ್ಧ ನಡೀತಾ ಇತ್ತು. ಈ ಇಸ್ರೇಲ್ ಮತ್ತು ಇರಾನ್ ಯುದ್ಧದಲ್ಲಿ ಅಮೆರಿಕ ಇವಾಗ ಪ್ರವೇಶ ಮಾಡಿದೆ, ಹಾಗಾಗಿ ಇದು ಸುದ್ದಿಯಲ್ಲಿದೆ. ಈ ಒಂದು ಅಮೆರಿಕ ದಾಳಿಯಲ್ಲಿ ಏನ್ ಮಾಡ್ತಾ ಇದೆ ಅಂತಂದ್ರೆ, ಇರಾನ್ನ ಪರಮಾಣು ತಾಣಗಳ ಮೇಲೆ ನಿಖರವಾದ ದಾಳಿ ಯಾರು ಮಾಡ್ತಾ ಇದ್ದಾರೆ? ಅಮೆರಿಕ ಮಾಡ್ತಾ ಇದೆ ಇರಾನ್ನ ಪರಮಾಣು ತಾಣಗಳ ಮೇಲೆ. ಈ ಒಂದು ದಾಳಿಯಲ್ಲಿ ಟೊಮಾಹಾಕ್ ಕ್ರೂಸ್ ಕ್ಷಿಪಣಿ ಮತ್ತು J B U fifty seven bunker buster ಬಾಂಬ್ಗಳನ್ನ ಇಲ್ಲಿ ಬಳಸ್ತಾ ಇದೆ. ಸೊ ಇದನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ ಟೊಮಾಹಾಕ್ ಕ್ರೂಸ್ ಕ್ಷಿಪಣಿಯನ್ನ ಅಂತ ಕೇಳಿದ್ರೆ, ಯುನೈಟೆಡ್ ಸ್ಟೇಟ್ಸ್ನ ನೌಕಾಪಡೆ ಇದನ್ನ ಅಭಿವೃದ್ಧಿ ಪಡಿಸಿರುತ್ತೆ. ಇದು ಯಾವ ರೀತಿಯಾದಂತಹ ಕ್ಷಿಪಣಿಯ ಪ್ರಕಾರ ಅಂತ ಕೇಳಿದ್ರೆ, ದೀರ್ಘ ದೀರ್ಘ ಶ್ರೇಣಿಯ ಸಬ್ಸಾನಿಕ್, ಶಬ್ದದ ವೇಗಕ್ಕಿಂತ ಕಡಿಮೆ ಒಂದು ಒಂದು ಬಳಕೆಯಲ್ಲಿ ಅಥವಾ ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿ ಅಂತ ನಾವು ಕರಿತೀವಿ. ಸೊ ಸಬ್ಸಾನಿಕ್ ಅಂದ್ರೆ ಏನು ಅಂತ ಗೊತ್ತಿರಬೇಕು. ಇದೊಂದು ದೀರ್ಘ ಶ್ರೇಣಿಯ ಕ್ಷಿಪಣಿ ಆಗುತ್ತೆ. ಇದರ ಉಡಾವಣಾ ವಿಧಾನ ಯಾವ ರೀತಿ ಇದೆ ಅಂತ ಕೇಳಿದ್ರೆ, ವರ್ಟಿಕಲ್ ಲಾಂಚಿಂಗ್ ಸಿಸ್ಟಮ್, ಲಂಬ ಉಡಾವಣಾ ವ್ಯವಸ್ಥೆಯನ್ನ ಹೊಂದಿರುತ್ತೆ ಮತ್ತು ಹಡಗುಗಳನ್ನು ಬಳಸಿಕೊಂಡು ಜಲಾಂತರ್ಗಾಮಿ ನೌಕೆಗಳಿಂದ ಇದನ್ನ ಉಡಾವಣೆ ಮಾಡಬಹುದು. ಈ ಟೊಮಾಹಾಕ್ ಕ್ರೂಸ್ ಕ್ಷಿಪಣಿಯನ್ನ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಆಪರೇಷನ್ ಡೆಸರ್ಟ್ ಸ್ಟಾರ್ಮ್ ಸಮಯದಲ್ಲಿ ಬಳಸ್ತಾರೆ. ಆಪರೇಷನ್ ಡೆಸರ್ಟ್ ಸ್ಟಾರ್ಮ್ನಲ್ಲಿ ಇದನ್ನ ಬಳಸ್ತಾರೆ. ಮುಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ಸಿರಿಯಾದಲ್ಲಿ ಮತ್ತು ಹಲವಾರು ಈ ತರ ಸಂಘರ್ಷಗಳಲ್ಲಿ ಇದನ್ನ ಬಳಸ್ತಾರೆ. ಹೆಚ್ಚುವರಿ ಮಾಹಿತಿ ತಮಗೆ ಗೊತ್ತಿರಬೇಕು. ಟೊಮಾಹಾಕ್ ಕ್ಷಿಪಣಿಯು ಭೂಮಿಯ ಮೇಲಿನ ಗುರಿಗಳನ್ನ ನಾಶ ಮಾಡಲು ವಿನ್ಯಾಸ ಮಾಡಿದ್ದಾರೆ. ಇದು ನಿರ್ದಿಷ್ಟ ಗುರಿಗಳ ಮೇಲೆ ನಿಖರವಾದ ದಾಳಿಗಳನ್ನ ನಡೆಸುವಂತಹ ಸಾಮರ್ಥ್ಯ ಹೊಂದಿರುತ್ತೆ. ಸೊ ಟೊಮಾಹಾಕ್ ಕ್ಷಿಪಣಿ ಏನಿದೆ, ಭೂಮಿಯ ಮೇಲಿನ ಗುರಿಗಳನ್ನ ನಾಶ ಮಾಡೋಕೆ ಅದನ್ನ ವಿನ್ಯಾಸ ಮಾಡಿದ್ದಾರೆ ಮತ್ತು ನಿರ್ದಿಷ್ಟ ಗುರಿಗಳ ಮೇಲೆ ನಿಖರವಾದ ದಾಳಿಗಳನ್ನ ನಡೆಸುವಂತಹ ಸಾಮರ್ಥ್ಯ ಕೂಡ ಹೊಂದಿರುತ್ತೆ. ಈ ಘಟನೆ ಏನಿದೆ, ಮಧ್ಯಪ್ರಾಚ್ಯದಲ್ಲಿ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯನ್ನ ಹೆಚ್ಚಿಸುವಂತಹ ಸಾಧ್ಯತೆ ಕೂಡ ಇದೆ. ಮುಂದಿನ ಪ್ರಶ್ನೆ, ಭಾರತೀಯ ನೌಕಾಪಡೆಯು ತನ್ನ ಇತ್ತೀಚಿನ ಸ್ಟೆಲ್ತ್ ಮಲ್ಟಿರೋಲ್ ಫ್ರಿಗೇಟ್ ತಮಲನ್ನ ಎಲ್ಲಿ ನಿಯೋಜಿಸಲು ಸಿದ್ಧವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ರಷ್ಯಾ, ಮಲೇಷಿಯಾ, ವಿಯೆಟ್ನಾಂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ರೀಸೆಂಟ್ ಆಗಿ ಭಾರತ ತನ್ನ ಇತ್ತೀಚಿನ ಸ್ಟೆಲ್ತ್ ಮಲ್ಟಿ ರೋಲ್ ಫ್ರಿಗೇಟ್ ತಮಲನ್ನ ವಿಯೆಟ್ನಾಂನಲ್ಲಿ ನಿಯೋಜನೆ ಮಾಡೋಕೆ ಸಿದ್ಧ ಆಗಿರುತ್ತೆ. ಸೊ ಯಾಕೆ ಸುದ್ದಿಯಲ್ಲಿದೆ ತಮಲ್ ಅಂತ ತಮಗೆ ಗೊತ್ತಿರಬೇಕು. ಭಾರತೀಯ ನೌಕಾಪಡೆಗೆ ಹೊಸ ಸ್ಟೆಲ್ತ್ ಫ್ರಿಗೇಟ್ ತಮಲನ್ನ ಸೇರ್ಪಡೆ ಮಾಡಲಾಗಿದೆ. ಸೊ ಫ್ರಿಗೇಟ್ನ ಹೆಸರೇನು? ತಮಲ್. ಇದು ನಿಯೋಜನೆ ದಿನಾಂಕ ಯಾವಾಗ? ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಎಲ್ಲಿ ನಿಯೋಜನೆ ಮಾಡ್ತಾ ಇದ್ದಾರೆ? ರಷ್ಯಾ, ಕಲಿನಿಗ್ರಾಡ್ ರಷ್ಯಾದಲ್ಲಿ ನಿಯೋಜನೆ ಮಾಡ್ತಾ ಇದ್ದಾರೆ. ಇದರ ಫ್ರಿಗೇಟ್ ವರ್ಗ ಯಾವುದು ಅಂತ ಕೇಳಿದ್ರೆ ಕ್ರಿವಾಕ್ ವರ್ಗದ ಫ್ರಿಗೇಟ್ ಆಗುತ್ತೆ. ಸೊ ಎಲ್ಲಿ ಇದನ್ನ ಒಂದು ನಿರ್ಮಿಸಿದ ದೇಶ? ರಷ್ಯಾ, ಎಂತರ್ ಶಿಪ್ಯಾರ್ಡ್ ಕಲಿನಿಗ್ರಾಡ್. ಇನ್ನು ತಮಲ್ ಹೆಸರಿನ ಅರ್ಥ ಏನು ಅಂತ ಕೇಳಿದ್ರೆ ದೇವರುಗಳ ರಾಜ ಇಂದ್ರ ಯುದ್ಧಗಳಲ್ಲಿ ಬಳಸಿದ ಒಂದು ಪೌರಾಣಿಕ ಕತ್ತಿ ಆಗುತ್ತೆ ತಮಲ್.
ಸೊ ಫ್ರಿಗ್ರೇಟ್ನ ವೈಶಿಷ್ಟ್ಯಗಳು ಏನೇನು ಅಂತ ನೋಡೋದಾದ್ರೆ, ಇದು ಸ್ಟೆಲ್ತ್ ಮಲ್ಟಿರೋಲ್ ಫ್ರಿಗೇಟ್ ಆಗಿದ್ದು ಇದು ರೆಡಾರ್ಗೆ ಸುಲಭವಾಗಿ ಪತ್ತೆ ಆಗೋದಿಲ್ಲ. ಭಾರತ ಮತ್ತು ರಷ್ಯಾ ನಡುವಿನ ರಕ್ಷಣಾ ಸಹಕಾರದ ಒಂದು ಪ್ರಮುಖ ಹೆಜ್ಜೆ ಇದಾಗುತ್ತೆ. ಇದು ಭಾರತೀಯ ನೌಕಾಪಡೆಯ ಸಾಮರ್ಥ್ಯವನ್ನ ಹೆಚ್ಚಿಸುತ್ತೆ. ಇದು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಭಾರತದ ಭದ್ರತೆಯನ್ನು ಬಲಪಡಿಸೋಕೆ ಸಹಾಯ ಆಗುತ್ತೆ. ಭಾರತ ಈ ಹಿಂದೆ ರಷ್ಯಾದಿಂದ ತಲ್ವಾರ್ ಮತ್ತು ತೇಗ್ನಂತಹ ಕ್ರಿವಾಕ್ ವರ್ಗದ ಫ್ರಿಗ್ರೇಟ್ಗಳನ್ನ ಕೂಡ ಪಡ್ಕೊಂಡಿರುತ್ತೆ. ಸೊ ಭಾರತ ಈ ಹಿಂದೆ ಏನ್ ಮಾಡಿತ್ತು? ರಷ್ಯಾದಿಂದ ತಲ್ವಾರ್ ಮತ್ತು ತೇಗ್ನಂತಹ ಕ್ರಿವಾಕ್ ವರ್ಗದ ಫ್ರಿಗ್ರೇಟ್ಗಳನ್ನ ಕೂಡ ಪಡ್ಕೊಂಡಿದೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು JOIN two LEARN YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಜಾಯಿನ್ ಟು ಲರ್ನ್ನ ಇತರೆ ಸಾಮಾಜಿಕ ಮಾಧ್ಯಮಗಳು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಟೆಲಿಗ್ರಾಮಲ್ಲೂ ಕೂಡ ಜಾಯಿನ್ ಟು ಲರ್ನ್ನ ಫಾಲೋ ಮಾಡಿ. ಮತ್ತು ಜಾಯಿನ್ ಟು ಲರ್ನ್ನ ಅಫಿಷಿಯಲ್ ಆ್ಯಪ್ ಇರುತ್ತೆ. ಸೊ ತಾವೇನಾದರೂ ಕರ್ನಾಟಕದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ನಡೆಸ್ತಾ ಇದ್ರೆ ಸೊ ಜಾಯಿನ್ ಟು ಲರ್ನ್ ಆ್ಯಪ್ನಲ್ಲಿ ಕ್ಲಾಸಸ್ಗಳು, ನೋಟ್ಸ್ಗಳು, ಟೆಸ್ಟ್ ಸೀರೀಸ್ಗಳು ಲಭ್ಯವಿರುತ್ತೆ. ಒಂದ್ಸಲ ಆ್ಯಪ್ಗೆ ಭೇಟಿಯನ್ನು ನೀಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.